ಹಲೋ ಎವ್ರಿವಾನ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಇವತ್ತು ನಾನೊಂದು ಸಣ್ಣ ಮ್, ಎಂತ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ತಾ ಇದ್ದೇನೆ. ಆ, ನಿನ್ನೆ ರಾತ್ರಿ ನನ್ನ ಅಕ್ಕನಿಗೆ ಸ್ವಲ್ಪ ಹುಷಾರಿಲ್ಲದೆ ಸ್ವಲ್ಪ ಬ್ರೀದಿಂಗ್ ಪ್ರಾಬ್ಲಮ್ ಬಂತು. ಸೊ ರಾತ್ರಿ ಎಮರ್ಜೆನ್ಸಿಗೆ ನಾವು ಎಮರ್ಜೆನ್ಸಿನೋ ಏನ ಏನಂತ ಗೊತ್ತಿರಲಿಲ್ಲ, ಭಯ ಆಗ್ತಾಯಿತ್ತು. ಸೊ ಎಮರ್ಜೆನ್ಸಿಗೆ ಕರ್ಕೊಂಡು ಹೋದ್ವಿ. ಆ, ಇಲ್ಲಿದ್ದು ನಮ್ಮ ಮನೆಯ ಹತ್ತಿರ ಒಂದು ಪ್ರೈವೇಟ್ ಹಾಸ್ಪಿಟಲ್ ಇದ್ದು. ಸೊ ಅಲ್ಲಿಗೆ ಹೋಗಿ ಆ, ಎಲ್ಲ ಚೆಕಪ್ ಎಲ್ಲ ಮಾಡುವಾಗ ಆ, ನಂದು ಆ, ನನ್ನ ಅಕ್ಕನ ಬೆಡ್ಡಿನ ಆಪೋಸಿಟಲ್ಲಿ ಒಬ್ಬರು ಪೇಷಂಟ್, ಹೆಸರು ಹೇಳೋದಿಲ್ಲ ನಾನು ಯಾವ ಹಾಸ್ಪಿಟಲ್ ಅಂತೇಳಿ, ಮ್ಯಾಂಗ್ಳೂರಲ್ಲಿರುವಂತಹ ಒಂದು ಪ್ರೈವೇಟ್ ಹೆಸರಾಂತ ಹಾಸ್ಪಿಟಲಿಂದ ಹಣ ಸಾಕಾಗೋದಿಲ್ಲ ಅಂತ ಹೇಳಿ ಮನಿ ಪ್ರಾಬ್ಲಮ್ ಆಗಿ ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬಂದರು. ಅವರಿಗೆ ಬ್ರೈನಲ್ಲಿ ಸ್ಟ್ರೋಕ್ ಆದದ್ದು. ಸೊ ಅವರನ್ನು ಕರ್ಕೊಂಡು ಬಂದಿದ್ದರು. ಅದು ಅವರು ಮಾತಾಡ್ತಾ ಇರುವಾಗ ನನಗೆ ಅವರು ಎಂತ ಮಾತಾಡೋದಂತ ನಾನು ನೋಡ್ತಾ ಇದ್ದೆ. ಆಗ ಅವರು ಎಂತ ಮಾತಾಡೋದಂದರೆ, ಅಲ್ಲಿ ಬ್ರೈನಿದ್ದು ಸ್ಟ್ರೋಕ್ ಆಗಿ ಆ, ಒಂದೂವರೆ ಲಕ್ಷ ಆಯಿತು ಸ್ಪಾಟಲ್ಲೇ. ಅವರಿಗೆ ಸ್ಟ್ರೋಕ್ ಆಗಿ ಅಲ್ಲಿ ಸ್ಪಾಟಲ್ಲೇ ಬ್ರೈನಿದ್ದು ಸರ್ಜರಿ ಮಾಡಿದ್ದಾರೆ. ಸೊ ಸರ್ಜರಿ ಮಾಡುವಾಗ ಒನ್ ಒನ್ ಲ್ಯಾಕ್ ಸಮಥಿಂಗ್ ಆಯಿತು. ಸೊ ಆಮೇಲೆ ಅವರಿಗೆ ನೆಕ್ಸ್ಟ್ ಪ್ರೋಗ್ರೆಸ್ಸಿಗೆ ಅವರ ಹತ್ರ ಹಣ ಇಲ್ಲ. ಸೊ ಅಲ್ಲಿಂದ ಹಣದ ಕೊರತೆಯಿಂದ ಅವರು ಇಲ್ಲಿಗೆ ಕರ್ಕೊಂಡು ಬಂದದ್ದು. ಸೊ ಇಲ್ಲಿದ್ದು ಡಾಕ್ಟರ್ಸ್ ಏನು ಹೇಳ್ತಾರೆ ಅಂದರೆ, ಅಲ್ಲಿ ನೀವು ಸರ್ಜರಿ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ, ಪೇಷಂಟ್ ಇದ್ದು ಕಂಡೀಷನ್ ಸ್ವಲ್ಪ ಕೂಡ ಸರಿ ಇಲ್ಲ, ತುಂಬ ಬ್ಯಾಡ್ ಆಗಿ ಉಂಟು. ಸೊ ಈ ಒಂದು ಕಂಡೀಷನಲ್ಲಿ ನಾವು ಅವರನ್ನು ಮ್, ಎಂತ ಇಲ್ಲಿ ಅಡ್ಮಿಟ್ ಮಾಡಿ ನಾಳೆಗೆ ಅವರ ಜೀವಕ್ಕೆ ಏನಾದರೂ ಅಪಾಯ ಬಂದರೆ ಅದು ನಮ್ಮ ಮೇಲೆ ಅದು ಕಂಪ್ಲೇಂಟ್ ಆಗುತ್ತೆ. ಸೊ ನಮಗೆ ಇದನ್ನು ಅಕ್ಸೆಪ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ನೀವು ಬೇರೆ ಎಲ್ಲಾದರೂ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರು. ಸೊ ಅವರದ್ದು ಮಗನೊಟ್ಟಿಗೆ ನಾನು ಹೋಗಿ ಮಾತಾಡಿದ್ದೆ, ಏನಾಗಿದೆ ತಾಯಿಗೆ ಅಂತ ಹೇಳುವಾಗ ಅವರಿಗೆ ಅವರ ತಾಯಿ ಅವರಿಗೆ ಬ್ರೈನಲ್ಲಿ ಸ್ಟ್ರೋಕ್ ಆಗಿದೆ, ಸೊ ಸರ್ಜರಿ ಮಾಡಿದ್ವಿ, ಅಲ್ಲಿಷ್ಟು ಹಣ ಆಯಿತು, ನೆಕ್ಸ್ಟ್ ಈಗ ನೆಕ್ಸ್ಟ್ ಪ್ರೋಗ್ರೆಸ್ ಮಾಡಲಿಕ್ಕೆ ನಮ್ಮ ಹತ್ರ ಹಣ ಇಲ್ಲ. ಸೊ ನಾನು ಡಾಕ್ಟ್ರ್ ಏನು ಹೇಳಿದ್ರು ಅಂತ ಕೇಳಿದ್ದಕ್ಕೆ ಅವರು ಏನು ಎಂತ ಅವರು ನಡೀತಾರಾ ಇಲ್ವಾ, ಮಾತಾಡ್ತಾರಾ ಎಂತ ಅಂತ ಧೈರ್ಯ ಏನೂ ಕೊಡಲಿಲ್ಲ, ಎಂತ ಸಹ ಹೇಳಲಿಲ್ಲ. ಸೊ ಹಾಗೆ ತುಂಬ ಬೇಸರದಲ್ಲಿದ್ದರು. ಸೊ ನಾನು ಹೇಳಿದ್ದೆ ನನ್ನ ಒಂದು ಅಭಿಪ್ರಾಯದಲ್ಲಿ ಫ್ರೆಂಡ್ಸ್, ನಾನು ಈ ವಿಡಿಯೋ ನೋಡುವವರಿಗೆಲ್ಲರಿಗೂ ಒಂದು ಹೇಳೋದು, ನಾನು ಡಾಕ್ಟ್ರ್ ಅಲ್ಲ, ನಾನು ಡಾಕ್ಟರ್ ಕಲೀಲೂ ಇಲ್ಲ, ನನಗೆ ಎಂತ ಸಹ ಗೊತ್ತಿಲ್ಲ. ಅದೊಂದು ನಾನು Disclaimer ಥರ ಕೊಟ್ಟಿದ್ದೇನೆ, ನಾಳೆಗೆ ಅವಳು ಹೇಳಿದ್ದು ಇವಳು ಹೇಳಿದ್ದಂತೇಳಿ ನನ್ನ ಮೇಲೆ ಕಂಪ್ಲೇಂಟ್ ಏನು ಕೊಡ್ಲಿಕ್ಕೆ ಹೋಗಬೇಡಿ. ನನ್ನ ಒಂದು ಎಕ್ಸ್ಪೀರಿಯನ್ಸ್, ನನ್ನ ಲೈಫಲ್ಲಿ ಆದಂತಹ ಒಂದು ಎಕ್ಸ್ಪೀರಿಯನ್ಸನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ನನ್ನ ತಂದೆ ಕೂಡ ಸ್ಟ್ರೋಕ್ ಆಗಿ ಫೋರ್ ಇಯರ್ಸ್ ಬೆಡ್ ರಿಡನ್ ಆಗಿದ್ದರು, ನಾಲ್ಕು ವರ್ಷ. ಹೇಗೆಂದರೆ ಫಸ್ಟಿಗೆ ಅವರಿಗೆ ಸ್ಟ್ರೋಕ್ ಬಂತು, ನಾವು ನಮ್ಮ ಮನೆಯ ಹತ್ತಿರ ಇರುವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ವಿ. ಅವರು ಹೇಳಿದರು, ಇದು ನಿಮ್ಮದು ಕ್ರಿಟಿಕಲ್ ಕಂಡೀಷನ್ ಉಂಟು, ನೀವು ಇದನ್ನು ಮ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗ್ಬೇಕಂತ. ಸೊ ಮ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗುವಾಗ ಅಲ್ಲಿ ಡಾಕ್ಟರ್ ಲೋಬೋ ಅಂತ ಒಬ್ಬರು ಇದ್ದರು. ಅವರು ಹೇಳಿದರು, ಸ್ಪಾಟಲ್ಲೇ ಬ್ರೈನ್ದು ಸರ್ಜರಿ ಮಾಡಬೇಕು, ಇಲ್ಲಾಂದರೆ ಜೀವಕ್ಕೆ ಅಪಾಯ ಇದೆ, ಜೀವವನ್ನು ಉಳಿಸ್ಬೋದು, ಬಟ್ ನೆಕ್ಸ್ಟ್ ಏನಂತೇಳಿ ನಮಗೆ ನಾವು ಹೇಳಲಿಕ್ಕೆ ಆಗುದಿಲ್ಲ ಅಂತ. ಸೊ ಆ ಒಂದು ಕಂಡೀಷನಲ್ಲಿ ನಾವು ಯೋಚನೆ ಮಾಡಿದ್ದೇನೆಂದರೆ, ನನ್ನ ತಂದೆ ನಮಗೆ ಸಿಕ್ಕಿದ್ರೆ ಸಾಕು, ಜೀವದಲ್ಲಿದ್ದರೆ ಸಾಕಂತ ಎನಿಸಿದ್ದು, ಬೇರೆ ಏನು ನಮ್ಮ ಮೈಂಡಿಗೆ ಹೋಗಲಿಲ್ಲ. ಸೊ ನಾವು ಓಕೆ ಅಂತೇಳಿ ಸರ್ಜರಿ ಮಾಡಿಸಿದ್ವಿ. ಆನ್ the spot ಸರ್ಜರಿಗೆ ಮಾತ್ರ one lakh seventy five thousand ಆಯಿತು. ಮತ್ತು ನೆಕ್ಸ್ಟ್ I C ಯುಯಲ್ಲಿ ಸೆವೆನ್ ಡೇಸ್ ಇಡ್ಲಿಕ್ಕೆ ಹೇಳಿದರು. ಪರ್ ಡೇಗೆ ಟ್ವೆಂಟಿ ಫೈವ್ ತೌಸಂಡ್ ಹಾಗೆ I C ಯುಯಲ್ಲಿ ಇಟ್ಟರು.
ಅದು ಮಾಡಿದ್ವಿ. ಆಮೇಲೆ ಜೀವ ಉಳಿಯಿತು ಅವರದು. ಮತ್ತೆ ನಾಲ್ಕು ವರ್ಷ ನಡಿಲಿಕ್ಕಾಗೋದಿಲ್ಲ, ಎಂತ ಸಹ ಮಾಡಲಿಕ್ಕಾಗೋದಿಲ್ಲ, ಬೆಡ್ ರಿಡನ್ ಆಗಿ ಮಲಗಿದ್ರು. ಅವರದ್ದು ಮೋಷನ್ ಮೂತ್ರ ಎಲ್ಲ ಮಲಗಿದಲ್ಲೇ ಮಾಡಿದರು. ತುಂಬ ಕಷ್ಟಪಟ್ಟರು ಅಂದರೆ ನನ್ನ ಲೈಫಲ್ಲಿ ನನಗೆ ಮರೀಲಿಕ್ಕಾಗಲ್ಲ, ಅಷ್ಟು ಕಷ್ಟಪಟ್ಟರು ಅವರು. ಅಷ್ಟೇ ನಾವು ಕೂಡ ಕಷ್ಟ ಬಂದಿದ್ದೇವೆ ಅವರಿಗೋಸ್ಕರ. ಅವರನ್ನು ನಾನು ಚೆನ್ನಾಗಿ ನೋಡಿಕೊಂಡಿದ್ದೇನೆ. ಅಷ್ಟು ನಾವೆಲ್ಲ ಸೇರಿ ಅವರನ್ನು ಅಷ್ಟು ಚೆನ್ನಾಗಿ ನೋಡಿ ಸಹ, ಅವರಷ್ಟು ನೋವು ತಿಂದರೂ ಸಹ ಪಾಪ ಕೊನೆಗೆ ಅವರದ್ದು ಲಾಸ್ಟ್ ಏನು ಉಸಿರಿದೆ ಅಲ್ಲಿವರೆಗೂ ಅವರಿಗೆ ನಡೀಲಿಕ್ಕಾಗಲಿಲ್ಲ, ಮಲಗಿದಲ್ಲೇ ಇದ್ದರು. ಅಂದರೆ ಅದು ಆ ಒಂದು ಪರಿಸ್ಥಿತಿ ಅದು ಅನುಭವಿಸ ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗತ್ತೆ ಹೊರತು ಈ ವಿಡಿಯೋ ನೋಡುವ ಕೆಲವರಿಗೆ ಅನಿಸ್ಬೋದು ದೊಡ್ಡ ವಿಷಯವ ಹಾಗೆ ಅಂತ. ಬಟ್ ಅಲ್ಲ, ನಿಮ್ಮ ಅವರವರ ಲೈಫಲ್ಲಿ ಯಾರಿಗೂ ಈ ಥರ ಆಗಬಾರ್ದಂತ ನಾನು ದೇವರೊಂದಿಗೆ ಪ್ರಾರ್ಥಿಸ್ತೇನೆ, ಅಲ್ಲಾಹುವಿನೊಂದಿಗೆ. ಆದರೆ ಸಹ ಅದು ಅವರದ್ದು ಹಣೆ ಬರ ಬಂದರೆ ನಮಗೆ ಬರ್ ಬರುವವರಿಗೆ ಬರ್ತದೆ, ನಮಗೇನು ಮಾಡಲಿಕ್ಕಾಗಲ್ಲ. ಬಟ್ ನನ್ನ ಒಂದು ಇದರಲ್ಲಿ ನಾನು ಹೇಳೋ ಪ್ರಕಾರ ಯಾರಿಗಾದರೂ ತಲೆಯಲ್ಲಿ ಸ್ಟ್ರೋಕ್ ಅಥವಾ ಏನಾದರೂ ನಮ್ಮ ಬ್ರೈನ್ ಸಂಬಂಧಿಸಿ ಏನಾದರೂ ಆದರೆ ಡಾಕ್ಟರ್ಸ್ ಹೇಳಬೇಕು ಹಂಡ್ರೆಡ್ ಪರ್ಸೆಂಟ್ ಅವರು ಸರಿಯಾಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನಡೀತಾರೆ, ನಾವು ಗ್ಯಾರಂಟಿ ಅಂತ ಹೇಳಿದರೆ ಮಾತ್ರ ನೀವು ತಲೆಯ ಸರ್ಜರಿ ಮಾಡಲಿಕ್ಕೆ ಒಪ್ಕೊಳ್ಳಿ. ಅದರ್ವೈಸ್ ಇಲ್ಲ, ಅವರು ನಡಿಬೋದಾ ಇಲ್ವಾ ನಮಗೆ ಗೊತ್ತಿಲ್ಲ, ಬಟ್ ಈಗ ನಾವು ಸದ್ಯಕ್ಕೆ ಉಸಿರನ್ನು ಮಾತ್ರ ಕಾಪಾಡ್ತೇವೆ ಅಂತ ಹೇಳಿದರೆ ದಯವಿಟ್ಟು ಯಾರು ಸಹ, ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ನಾನು ಹೇಳೋದು, ಅದಕ್ಕೆ ನೀವು ಒಪ್ಪಬೇಡಿ. ನನ್ನ ತಂದೆಗೆ ಸಮಥಿಂಗ್ ನೈನ್ ಲ್ಯಾಕ್ ಸಮಥಿಂಗ್ ನಾವು ಅವರಿಗೆ ಖರ್ಚು ಮಾಡಿದ್ದೇವೆ. ಯಾಕಂದರೆ ಒಳ್ಳೆ ಒಳ್ಳೆ ಪ್ರೈವೇಟ್ ಹಾಸ್ಪಿಟಲಲ್ಲೇ ಇಟ್ಟು ನಾವು ಖರ್ಚು ಮಾಡಿದ್ದು. ನಾಲ್ಕು ವರ್ಷ ಅವರು ತಿಂದ ನೋವು ಅವರಿಗೆ ಮಾತ್ರ ಗೊತ್ತು. ಅದನ್ನು ನೋಡುವ ನಮಗೆ ಅಷ್ಟೊಂದು ನೋವಾಗಬೇಕಾದ್ರೆ ಅನುಭವಿಸುವ ಅವರಿಗೆ ಎಷ್ಟು ನೋವಾಗ್ಬೋದು ಅಂತ ನೀವೇ ಊಹಿಸ್ಕೊಳ್ಳಿ. ಅಷ್ಟು ಹಣ ಖರ್ಚು ಮಾಡಿ, ಅಷ್ಟು ನೋವು ತಿಂದು, ಅಷ್ಟು ಕಷ್ಟಪಟ್ಟು ಕೊನೆಯವರೆಗೆ ಸಹ ಅವರು ನಡೀಲೂ ಇಲ್ಲ, ಅವರು ನಡೀಲೇ ಇಲ್ಲ. ಅವರ ಆಸೆ ನಮ್ಮ ಆಸೆ ಎಲ್ಲ ಬಾಕಿ ಆಯಿತು. ನಾವು ಸಹ ತುಂಬ ಕಷ್ಟ ಬಂದಿದ್ದೇವೆ ಫೈನಾನ್ಷಿಯಲಿ ಆಗಲಿ. ನಮ್ಮ ಅವರನ್ನು ಅವರನ್ನು ನೋಡುವಾಗಲೇ ನಮಗೆ ಬೇಸರ ಆಗ್ತಾ ಇತ್ತು. ಸೊ ಹಾಗೆ ಫ್ಯೂಚರಲ್ಲಿ ಬೇ ಮೇ ಬಿ ನನಗೆ ಸಹ ಬರ್ಬೋದು, ನಿಮಗೆ ಸಹ ಬರ್ಬೋದು, ಯಾರಿಗಾದರೂ ಆ ಥರ ಆದರೆ ಖಂಡಿತವಾಗಲೂ ಡಾಕ್ಟರ್ಸ್ ಹಂಡ್ರೆಡ್ ಪರ್ಸೆಂಟ್ ಸರಿಯಾಗತ್ತೆ, ನಡೀತಾರೆ, ಎಲ್ಲ ಸರಿ ಆಗ್ತದೆ ಅಂತ ಧೈರ್ಯ ಕೊಟ್ಟರೆ ಮಾತ್ರ ನೀವು ಅದಕ್ಕೆ ಒಪ್ಕೊಳ್ಳಿ. ಇಲ್ಲದಿದ್ದರೆ ವೇಸ್ಟ್ ಅಂತಲೇ ನಾನು ಹೇಳ್ತೇನೆ. ಯಾಕಂದರೆ ನಮ್ಮ ಫುಲ್ ಬಾಡಿದು ಫಂಕ್ಷನ್ ನೋಡೋದು ನಮ್ಮದು ಬ್ರೈನ್ ಅಲ್ವಾ. ಸೊ ಆ ಬ್ರೈನಿಗೆ ಸ್ವಲ್ಪ ದೇವರು ಕೊಟ್ಟ ಅದಕ್ಕಿಂತ ಏನಾದರೂ ಸ್ವಲ್ಪ ಆಚೆ ಈಚೆ ಆದರೆ ಮತ್ತೆ ಅದು ಸ್ವಲ್ಪ ಸರಿಯಾಗಲಿಕ್ಕೆ ತುಂಬ ಕಷ್ಟ ಉಂಟು. ಅವರಿಗೆ ಸಹ ಕಷ್ಟ, ನಮಗೆ ಸಹ ಕಷ್ಟ. ಸೊ ಬ್ರೈನ್ ಸರ್ಜರಿ ಅಥವಾ ಬ್ರೈನಲ್ಲಿ ಸ್ಟ್ರೋಕ್ ಸ್ಟ್ರೋಕೆಲ್ಲ ಆದರೆ ಯಾರು ಕೂಡ ಆ ಥರ ಸರ್ಜರಿಗೆ ಹೋಗಬೇಡಿ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದನ್ನು ನಿನ್ನ ನಾನು ಹೇಳಿದಲ್ಲ, ಅವರದ್ದು ನೋಡುವಾಗ ನನಗೆ ತುಂಬ ಬೇಸರ ಆಯಿತು. ಹಣ ಇಲ್ಲದೆ ಅವರು ಪಾಪ, ಮತ್ತು ಅವರು ಏನು ಮಾಡಿದ್ರಂತ ನನಗೆ ಗೊತ್ತಿಲ್ಲ. ಅವರು ಡಾಕ್ಟರ್ಸ್ ಹೇಳ್ತಾ ಇದ್ದರು, ಇಲ್ಲಿ ಆಗಲ್ಲ, ನೀವು ಬೇರೆ ಎಲ್ಲಿಗಾದರೂ ಕರ್ಕೊಂಡೋಗಿ, ನಮಗೆ ಆಗೋದಿಲ್ಲ ಅಂತ. ಅವರು ಹೇಳಿದ್ರು ನಾವು ಹಣ ಹಣ ಇಲ್ಲ ನಮಗೆ ಬೇರೆ ಎಲ್ಲಿ ಕರ್ಕೊಂಡು ಹೋಗಲಿಕ್ಕೆ ಅಂತೆಲ್ಲ ಮಾತಾಡ್ತಾ ಇದ್ರು. ಮತ್ತೇನಾಯ್ತು ಅಂತ ಗೊತ್ತಿಲ್ಲ. ಸೊ ಆಗ ನನಗೆ ನೆನಪಾಯಿತು, ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಇರುವುದಿಲ್ಲಲ್ವಾ, ಆ ಒಂದು ಸಮಯದಲ್ಲಿ ಅವರಿಗೆ ಎಂತ ಮಾಡಬೇಕಂತ ಸಹ ಗೊತ್ತಾಗೋದಿಲ್ಲ. ಸೊ ಅದಕ್ಕೊಂದು ಮುನ್ನ ಮುಂಚೆನೇ ನಾನೊಂದು ಈ ಥರ ನಿಮಗೆ ಒಂದು ನನ್ನ ಅಭಿಪ್ರಾಯ ಅಥವಾ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೇನೆ.
ಮರಣ ಎಲ್ಲರಿಗೂ ಶಾಶ್ವತ, ಅದರಿಂದ ಯಾರಿಗೂ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಹೋಗಲೇಬೇಕು. ಆದರೆ ಸಹ ಇರುವಷ್ಟು ಕಾಲ ನಮಗೆ ಕೈ ಕಾಲು ನಮ್ಮದು ಆರೋಗ್ಯ ಸರಿ ಇದ್ದರೆ ಮಾತ್ರ ನಮಗೆ ನೆಮ್ಮದಿ ಎಲ್ಲ ಇರೋದು. ನೋಡುವವರಿಗೂ ಬೇಸರ, ಅನುಭವಿಸುವ ಅವರಿಗೂ ಬೇಸರ. ಒಮ್ಮೆ ಅವರದು ಪ್ರಾಣ ಉಳಿದು ಸಿಕ್ಕಲಿ ಅಂತ ಆ ಒಂದು ಇದರಲ್ಲಿ ನೀವು ಸರ್ಜರಿ ಮಾಡಬೇಡಿ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ನನ್ನ ಒಂದು ಲೈಫಿನಲ್ಲಿ ಆದಂತಹ ಒಂದು ಎಕ್ಸ್ಪೀರಿಯನ್ಸಿಂದ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ನಾನೊಂದು ಡಾಕ್ಟರ್ ಏನಲ್ಲ, ಫಸ್ಟಿಗೆ ನಾನು Disclaimer ಕೊಡ್ತೇನೆ. ನನಗೆ ಅದರಲ್ಲಿ ಯಾವುದೇ ಒಂದು ಇದು ಡಾಕ್ಟರ್ ಆಗಲಿ ನಾನು ಯಾವುದೇ ಇದು ನಾನು ಮಾಡಲಿಲ್ಲ. ನನ್ನ ನನ್ನ ಲೈಫಲ್ಲಿ ಅನುಭವ ಆದದನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೇನೆ ಅಷ್ಟೇ. Thank you.